ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾರ್ತಿಕ ಮಾಸದ ತಿಂಗಳು ಬಹಳ ಪವಿತ್ರ. ಹೇಗಾದರೂ ಈ ಕಾರ್ತಿಕ ಮಾಸದಲ್ಲಿ ಬರುವ ಕೋಟಿ ಸೋಮವಾರಕ್ಕೆ ಬಹಳ ವಿಶಿಷ್ಟವಾಗಿರುತ್ತೆ. ಈ ಒಂದು ದಿನದಲ್ಲಿ ಶಿವನನ್ನು ಪೂಜೆ ಮಾಡಿದ್ದೆ ಆದರೆ ಕೋಟಿ ಶಿವಲಿಂಗಗಳನ್ನು ಪೂಜಿಸಿದಂಥ ಪುಣ್ಯ ಫಲ ದೊರಕುತ್ತೆ, ಐಶ್ವರ್ಯ ಬರುತ್ತೆ. ಈ ತಿಂಗಳ ಅಕ್ಟೋಬರ್ 30ರಂದು ಗುರುವಾರ ಕೋಟಿ ಸೋಮವಾರ ಒಂದು ದಿನ ಬಂದಿದೆ. ಕಾರ್ತಿಕ ಮಾಸದಲ್ಲಿ ಶಿವನನ್ನು ಪೂಜಿಸುವವರಿಗೆ ಈ ವಿಡಿಯೋ ಒಂದು ತಿಳಿದ್ರೆ ಅವರು ಅದೃಷ್ಟವಂತರೆ ಅಂತಾನೆ ಹೇಳ್ಬಹುದು. ಕೋಟಿ ಸೋಮವಾರ ಶಿವನನ್ನು ಹೇಗೆ ಪೂಜೆ ಮಾಡಬೇಕು, ಪೂಜೆಯಲ್ಲಿ ಹಿಟ್ಟು ದೀಪಗಳು ಹೇಗೆ ಮಾಡಬೇಕು, 365 ದೀಪವನ್ನು ಹೇಗೆ ಬೆಳೆಸಬೇಕು, ಉಪವಾಸ ಇರುವವರು ಯಾವುದೇ ನಿಯಮಗಳನ್ನು ಪಾಲಿಸಬೇಕು, ಹೀಗೆ ಹಲವು ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಪ್ರತಿಯೊಬ್ಬರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕೋಟಿ ಸೋಮವಾರ ಮಾಡುವ ಪೂಜೆಗಳಿಗೂ ಉಪವಾಸಗಳಿಗೂ ಕೋಟಿ ಕೋಟಿ ಫಲವನ್ನು ಕೊಡುತ್ತೆ. ಈ ತಿಂಗಳ ಅಕ್ಟೋಬರ್ 30ರಂದು ಗುರುವಾರ ಇವತ್ತಿನ ದಿನ ಇದು ಬಂದಿದೆ. ಅಂದರೆ ಇದು ಕೇವಲ ಸೋಮವಾರ ಬರುತ್ತೆ ಅಂತಲ್ಲ, ಕಾರ್ತಿಕ ಮಾಸದಲ್ಲಿ ಈ ಶ್ರವಣ ನಕ್ಷತ್ರ ಏನು ಬರುತ್ತೆ ಆಗ ಇದು ಬರೋದು. ಇದನ್ನು ಒಂದು ಪವಿತ್ರ ದಿನ ಅಂತ ಹೇಳ್ತಾರೆ. ಇದು ಕೋಟಿ ಸೋಮವಾರಗಳೊಂದಿಗೆ ಸಮಾನವಾದ ಒಂದು ದಿನ. ಹಾಗಾಗಿ ಈ ದಿನ ಪೂಜೆ ಮಾಡಿದರೆ, ಉಪವಾಸ ಮಾಡಿದರೆ ಕೋಟಿ ಸೋಮವಾರಗಳು ಮಾಡಿದ ಒಂದು ಫಲ ನಿಮಗೆ ಸಿಗುತ್ತೆ. ಇಂದು ಪ್ರತಿಯೊಬ್ಬರು ಶಿವಕೇಶವನನ್ನು ಪೂಜೆ ಮಾಡಿ ಅಷ್ಟ ಐಶ್ವರ್ಯವನ್ನು ಸುಲಭವಾಗಿ ಪಡೆದುಕೊಳ್ಳಿ. ಈ ಅಕ್ಟೋಬರ್ 30 ಗುರುವಾರ ಸ್ತ್ರೀಯರು ನಿದ್ದೆಯಿಂದ ಎದ್ದು ತಕ್ಷಣ ತಲೆ ಸ್ನಾನ ಮಾಡಿ ಬೇಗನೆ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿ ಪೂಜಾ ಕೊಠಡಿಯಲ್ಲಿ ಹೋಗಿ ಸ್ವಚ್ಛಗೊಳಿಸಿ ಶಿವಯ್ಯನನ್ನು ಪೂಜೆ ಮಾಡಿ. ಪೂಜಾ ಕೋಣೆಯಲ್ಲಿ ಅಕ್ಷತೆಗಳನ್ನು ತಯಾರು ಮಾಡಿ. ಹಾಗೆಯೇ ಒಂದು ರಾಗಿ ಚೆಂಬು ನೀರನ್ನು ಇಡೀ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟುಕೊಳ್ಳಿ. ಹಾಗೆಯೇ ಪೂಜೆ ಮಾಡುವ ಕಡ್ಡಾಯವಾಗಿ ಹಳದಿ ಒಂದು ಮತ್ತು ಅರಿಶಿನ ಮತ್ತು ಕುಂಕುಮ ಬೊಟ್ಟು ಯಾವಾಗಲೂ ಇರಲೇಬೇಕು. ಸೋಮವಾರ ದಿನ ಶಿವನಿಗೆ ಪ್ರೀತಿಯ ಪುಷ್ಪದೊಂದಿಗೆ ಪೂಜೆ ಮಾಡಿದರೆ ಥರಥರದ ಎಲ್ಲ
ಐಶ್ವರ್ಯ ನಿಮಗೆ ಲಭ್ಯವಾಗುತ್ತೆ. ಶಿವನು ತುಂಬ
ವರಕ್ಕಿಂತ ಜಾಸ್ತಿನೇ ವರ ಕೊಡ್ತಾರೆ. ಈ ವಿಶೇಷವಾಗಿ ಈ ಕೋಟಿ ಸೋಮವಾರ ದಿನ ಮನೆಯಲ್ಲಿ ಪೂಜೆ ಮಾಡುವಾಗ ಹಿಟ್ಟಿನ ದೀಪವನ್ನು ಬೆಳಗಿಸಬೇಕು. ಇದು ಅತ್ಯಂತ ಪವಿತ್ರವಾದ ದೀಪ. ಜನ್ಮ ಜನ್ಮಕ್ಕೆ ನಿಮಗೆ ಪುಣ್ಯ ಅನ್ನೋದು ಲಭಿಸುತ್ತೆ. ಈ ಅಕ್ಕಿ ಹಿಟ್ಟಿನಿಂದ ಮಾಡಿದ ದೀಪ, ಗೋಧಿ ಹಿಟ್ಟಿನಿಂದ ಮಾಡಿದ ದೀಪ ಅತ್ಯಂತ ಪ್ರಿಯವಾದ ದೀಪ. ಈ ಹಿಟ್ಟಿನಿಂದ ಮಾಡಿದ ದೀಪದಿಂದ ಶಿವನಿಗೆ ತುಂಬ ಸಂತೋಷ ಪಡ್ತಾರೆ ಶಿವ. ಈ ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಸಕಲ ಐಶ್ವರ್ಯನೂ ಪ್ರಾಪ್ತಿಯಾಗುತ್ತೆ. ಈ ಕೋಟಿ ಸೋಮವಾರದ ದಿನ ನೀವು ಪಂಚಾಕ್ಷರಿ ಮಂತ್ರವನ್ನು ಒಂದು ಸಾರಿ ನೀವು ಪಠಿಸಿದ್ದೆ ಆದರೆ ಕೋಟಿ ಸಾರಿ ಪಠಿಸಿದಂಥ ಪುಣ್ಯ ನಿಮಗೆ ಲಭ್ಯವಾಗುತ್ತೆ.
ಅತ್ಯಂತ ಭಕ್ತಿಯಿಂದ ಶಿವಪಾರ್ವತಿಯರಿಗೆ 3 ಸಲ ಪ್ರದಕ್ಷಿಣೆಯನ್ನು ಮಾಡಿ ಅಕ್ಷತೆಯನ್ನು ತಲೆ ಮೇಲೆ ಹಾಕಿಕೊಂಡು ನೀವು ಶಿವಯ್ಯನನ್ನು ಸ್ಮರಣೆ ಮಾಡಿ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಈ ವಿಧವಾಗಿ ಮನೆಯಲ್ಲಿ ಪೂಜೆ ಮಾಡಿ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಈ ವಿಶೇಷವಾಗಿ ಈ ಕೋಟಿ ಸೋಮವಾರದ ದಿನ ತುಳಸಿ ಗಿಡಕ್ಕೆ ಹಿಟ್ಟಿನಿಂದ ಮಾಡಿದ ದೀಪವನ್ನು ಹಚ್ಚಿ ನಿಮ್ಮ ಕುಟುಂಬ ಎಲ್ಲವೂ ಕೂಡ ಎಲ್ಲ
ಭಾಗ್ಯ ನಿಮಗೆ
ಸುಖ, ಸಿರಿ, ಸಂಪತ್ತು, ವ್ಯವಹಾರ ಎಲ್ಲದರಲ್ಲೂ ಕೂಡ ನೀವು ಉನ್ನತವಾದ ಸ್ಥಾನಕ್ಕೆ ಏರ್ತೀರ. ಇನ್ನು ಸಾಯಂಕಾಲದ ಪ್ರದೋಷ ಟೈಮಲ್ಲಿ ಇನ್ನು ತಪ್ಪದೇನೆ ಹತ್ತಿರದಲ್ಲಿರುವ ಶಿವಾಲಯಕ್ಕೆ ಹೋಗಿ ಬನ್ನಿ, ಅಲ್ಲಿ ದೀಪವನ್ನು ಬೆಳಗಿ. ವಿಶೇಷವಾಗಿ ಈ ಕೋಟಿ ಸೋಮವಾರದ ದಿನ 365 ಒಂದು ಬತ್ತಿಯ ದೀಪವನ್ನು ಹಚ್ಚಿದ್ದೇ ಆದರೆ ನಿಮ್ಮ ಎಲ್ಲ ಪುಣ್ಯ ಫಲಗಳು ಲಭ್ಯವಾಗುತ್ತೆ. ಈ ಕೋಟಿ ಸೋಮವಾರದ ದಿನ ಉಪವಾಸ ಮಾಡಿದ್ದಾದರೆ ನಿಮಗೆ ಕೋಟಿ ಕೋಟಿ ಫಲಿತಗಳು ಪುಣ್ಯ ನಿಮಗೆ ಲಭ್ಯವಾಗುತ್ತೆ. ಅದಕ್ಕೋಸ್ಕರ ಗಂಗಾ ಜಲವನ್ನು ಸ್ನಾನ ಮಾಡಿ ಮತ್ತು ಉಪವಾಸ ಮಾಡಿ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಈ ಕೋಟಿ ಸೋಮವಾರದಿಂದ ದಿನ ಪ್ರತಿಯೊಬ್ಬರು ಕೂಡ ತಪ್ಪಿಸ
ನೀವು ಶಿವಾಲಯಕ್ಕೆ ಹೋಗಿ
ಕುಂಕುಮವನ್ನು ಧರಿಸಿ, ಅರಿಶಿನವನ್ನು ಧರಿಸಿ ಶಿವಲಿಂಗಕ್ಕೆ ಮತ್ತು ನಂದೀಶ್ವರನಿಗೆ ನಮಸ್ಕಾರ ಮಾಡಿ. ಈ ಸೋಮವಾರ, ಈ ಕೋಟಿ ಸೋಮವಾರದ ದಿನ ಶಿವಲಿಂಗಕ್ಕೆ ಹೋಗಿ ಶಿವನನ್ನು ಭಕ್ತಿಯಿಂದ ನಮಸ್ಕರಿಸಿ ಪ್ರದಕ್ಷಿಣೆಯನ್ನು ಹಾಕಿ ನಿಮ್ಮ ಎಲ್ಲ ದರಿದ್ರಗಳು ನಿವಾರಣೆಯಾಗಿ ನೀವು ಕೋರಿದ ಆಸೆಗಳೆಲ್ಲವೂ ಈಡೇರುತ್ತೆ. ಹಾಗೆಯೇ ಪ್ರತಿಯೊಬ್ಬರು ಕಡ್ಡಾಯವಾಗಿ ಶಿವಾಲಯದಲ್ಲಿ ಕುಳಿತು ಪಂಚಾಕ್ಷರಿ ಮಂತ್ರವನ್ನು ಓದಿ, ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು 21 ಬಾರಿ ಓದಿ. ಹಾಗೆಯೇ ಈ ಕಾರ್ತಿಕ ಮಾಸ ಈ ತಿಂಗಳ ಶಿವಾಲಯದಲ್ಲಿ ಇರುವ ಧ್ವಜಸ್ತಂಭದ ಮೇಲೆ ಆಕಾಶ ದೀಪವನ್ನು ಬೆಳಗಿಸ್ತಾರೆ. ಆದ್ದರಿಂದ ಈ ಕೋಟಿ ಸೋಮವಾರ ದಿನ ಪ್ರತಿಯೊಬ್ಬರು ಆಕಾಶ ದೀಪವನ್ನು ದರ್ಶನ ಮಾಡಿ.
ಇನ್ನು ಮನಸ್ಸಲ್ಲಿ ಬಹುತೇಕ
ಒಂದು ಮಾಸದಲ್ಲಿ ವನಭೋಜನವನ್ನು ಮಾಡ್ತಾರೆ. ಆದರೆ ಈ ಕೋಟಿ ಸೋಮವಾರದಂದು ವನಭೋಜನಕ್ಕೆ ಕೋಟಿಗಟ್ಟಲೆ ಅಧಿಕ ಪರಿಣಾಮ ಬೀರುತ್ತೆ ಅಂತ ನಮ್ಮ ವೇದ ಪಂಡಿತರು, ವೇದಶಾಸ್ತ್ರಗಳು ನಮಗೆ ಹೇಳುತ್ತೆ. ಇನ್ನು ಎಲ್ಲಕ್ಕಿಂತ ಮುಖ್ಯವಾಗಿ ಈ
ಸೋಮವಾರ
ಅವು ಶಿವಲಿಂಗವನ್ನು ಅಭಿಷೇಕ ಮಾಡಿದರೆ ಕುಟುಂಬದ ಕಷ್ಟಗಳೆಲ್ಲ ತೊಲಗಿ ಹೋಗಿ ನಿಮ್ಮ ಕುಟುಂಬದಲ್ಲಿ ಸುಖ ಸಂತೋಷ ಲಭ್ಯವಾಗುತ್ತೆ. ಹೇಗಾದರೂ ಮಾಡಿ ಒಂದು ಪಾಕೆಟ್ ಹಾಲಾದರೂ ತೊಗೊಂಬಂದು ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿ, ಅದರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಆಗಲೇ ಒಂದು ಈ ಪುಣ್ಯದ ಫಲದಿಂದ ನೀವು ಮಾಡಿದ ಎಲ್ಲ ಸಾಲದ ಸಮಸ್ಯೆಗಳು ಕೂಡ ಹಾಗೇನೆ ನಿವಾರಣೆಯಾಗಿ ಹೋಗ್ಬಿಡುತ್ತೆ. ಇನ್ನು ನಿಮ್ಮ ಮನೆಯ ಆದಾಯ ಕೂಡ ನೀವು ಅಂದ್ಕೊಂಡೇ ಇರೋದಿಲ್ಲ, ಅಷ್ಟೊಂದು ವಿಪರೀತವಾಗಿ ಬೆಳೀತಾ ಹೋಗುತ್ತೆ. ಇನ್ನು ಬಿಲ್ವ ದಳಗಳೇನಾದ್ರು ಸಿಕ್ಕರೆ, ಬಿಲ್ಪತ್ರೆ ಸಿಕ್ಕರೆ ಶಿವನಿಗೆ ಅದರಿಂದ ಪೂಜೆ ಮಾಡಿ, ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಬಿಲ್ವ ಪತ್ರೆಗಳಂದರೆ ಶಿವನಿಗೆ ತುಂಬ ಇಷ್ಟ. ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇಂತಹ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಓಂ ನಮಃ ಶಿವಾಯ.